ಈ ಸಿನಿಮಾದಲ್ಲಿ ಕಾಳಿದಾಸ ನಾನೇ ಈ ಪಾತ್ರ ಕೊಟ್ಟಂಥ ನಮ್ಮ ಡೈರೆಕ್ಟರ್ ಅಂದರೆ ಪ್ರೇಮಣ್ಣಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಏನಕ್ಕೆ ಅಂದರೆ ಈ ಸಿನಿಮಾ ಹೆಂಗೆ ಶುರು ಆಯಿತು ಅಂತ ಹೇಳ್ತೀನಿ ಆಫ್ಕೋರ್ಸ್ ಕೆ ವಿ ಎನ್ ಸರ್ ಜೊತೆ ಸೈನ್ ಆಗಿದ ತಕ್ಷಣ ಒಂಚೂರು ಕಮ್ಯುನಿಕೇಷನ್ ಇರುತ್ತಲ್ಲ ಕೆ ವಿ ಎನ್ ಸರ್ ಕೇಳಿದ್ರು ಸರ್ ಯಾರು ಮಾಡೋಣ ಸರ್ ಯಾರ ಜೊತೆ ಮಾಡೋಣ ಸರ್ ಅಂತ ನನ್ನ ಬಾಯಲ್ಲಿ ಫಸ್ಟ್ ವರ್ಡ್ ಬಂದಿದೆ ಇಲ್ಲ ಪ್ರೇಮಣ್ಣನ ಹತ್ರ ಒಂದ್ಸರಿ ಮಾತಾಡ್ಬಿಡೋಣ ಯಾಕೆಂದರೆ ಮೊನ್ನೆ ಆಗಿದ್ದೆ ಅವ್ರ ಹತ್ರ ಅಂತ ಒಳ್ಳೆ ಅವರು ಎಕ್ಸಿಕ್ಯೂಷನ್ ಆಗಿರುತ್ತೆ ಪ್ರೇಮ್ ಸರ್ ಜೊತೆನೇ ಮಾಡೋಣ ಸರ್ ಅಂತೆ ಗಾಡ್ಸ್ ಗ್ರೇಸ್ ಎಲ್ಲ ಥಿಂಕಿಂಗು ಒಂದೇ ಆಗಿರೋದ್ರಿಂದ ಸಿನಿಮಾ ಟೇಕ್ ಆಫ್ ಆಯಿತು ನನಗೆ ಯಾವಾಗಲೂ ಒಂದು ಭಯ ಇತ್ತು ಯಾಕೆಂದರೆ ಡೈರೆಕ್ಟರು ತುಂಬಾ ಕಲ್ಟು ನಮ್ಮ ಆಡಿಯನ್ಸ್ ಪಲ್ಸ್ ತುಂಬಾ ಚೆನ್ನಾಗಿ ಅಂಥ ನಿರ್ದೇಶಕರು ಆ್ಯಂಡ್ ಆಲ್ಸೋ ಈಸ್ ಅ ಸೀನಿಯರ್ ಡೈರೆಕ್ಟರ್ ಬಟ್ ನಾನು ಸೆಟ್ಗೆ ಹೋದಾಗ ಹಿ ವಾಸ್ ಅ ಟೀಚರ್ ಆ್ಯಕ್ಚುಲಿ ಅವ್ರ ಕ್ಯಾರೆಕ್ಟರ್ ಹೇಗಿರಬೇಕು ಅನ್ನೋದು ಅವರು ತುಂಬಾ ಚೆನ್ನಾಗಿ ಗೊತ್ತು ಹೀ ಯೂಸ್ ಟು ಅನ್ಯಾಕ್ಟ್ ನನಗೆ ತುಂಬಾ ಈಸಿ ಆಯಿತು ಪ್ರತಿಯೊಬ್ಬರು ಕಲಾವಿದ್ರಿಗೂ ಈ ಥರ ಡೈರೆಕ್ಟರ್ ಸಿಗಬೇಕು ಆ್ಯಕ್ಚುಲಿ ಏನಕ್ಕೆ ಅಂದರೆ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಮೊರಯ ಆ್ಯಕ್ಟ್ ಮಾಡಿ ಹಿಂಗೆ ಬೇಕು ನನಗೆ ಹಿಂಗೆ ಬೇಕು ಮಗನೇ ಬಾಡಿ ಲ್ಯಾಂಗ್ವೇಜ್ ಬಾಡಿ ಲ್ಯಾಂಗ್ವೇಜು ಅಂತ ಆ್ಯಂಡ್ ಆಲ್ಸೋ ಎಕ್ಸ್ಟ್ರಾ ಶಾರ್ಟ್ಸ್ ತೆಗಿಯಲ್ಲ ಕಾಂಪೋಸಿಷನ್ಸ್ ಇರುತ್ತೆ ನೀಟಾಗಿ ಶಾರ್ಟ್ ಡಿವಿಷನ್ಸ್ ಇರುತ್ತೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ ವೆರಿ ಹ್ಯಾಪಿ ಟು ವರ್ಕ್ ವಿತ್ ಪ್ರೇಮಣ ಆ್ಯಂಡ್ ಆಲ್ಸೋ ಇವತ್ತು ಕೂತಿರೋ ಉದ್ದೇಶ ಬಂದು ಬಿಕಾಸ್ ಆಫ್ ಆಡಿಯೋ ಆನಂದ್ ಆಡಿಯೋ ನಾನು ಶ್ಯಾಮ್ ಸರ್ನಿಗೂ ನನಗೂ ಹೆಂಗೆ ಸಂಬಂಧ ಅಂದರೆ ನಮಗೆ ಅತ್ತೂರಿಯಲ್ಲಿ ಫಸ್ಟ್ ಆಡಿಯೋ ತೊಗೊಂಡಿದ್ದೆ ಶ್ಯಾಮ್ ಸರ್ ಆಗ ಹೊಸಬ್ರದ್ದು ಯಾರು ತೊಗೊತಾರಲಿಲ್ಲ ಆಗ ಆನಂದ್ ಆಡಿಯೋ ಅವ್ರು ತೊಗೊಂಡ್ರು ನಾನು ಒಂದು ಇನ್ಸಿಡೆಂಟ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಫಸ್ಟ್ ಹೀರೋ ಅಲ್ವಾ ಅಂದ್ಬಿಟ್ಟು ಒಂದು ಸಾವಿರ ಸಿ ಡಿ ಫ್ರೀ ಕೊಟ್ಟಿದ್ದರು ನಾನು ಯೂಜ್ವಲಿ ಏನು ಮಾಡ್ತಿದ್ದೆ ಅಂದರೆ ಈ ಸಾವಿರ ಸಿಡಿ ಆಗ ಸಿಡಿ ಇತ್ತು ಸಿಡಿ ತಗೊಂಡೋಗಿದ ತಕ್ಷಣ ಬಸ್ ಸ್ಟ್ಯಾಂಡಲ್ಲಿ ಹೋಗಿ ನನ್ನ ಫ್ರೆಂಡ್ಸ್ನೆಲ್ಲ ಕರ್ಕೊಂಡೋಗಿ ಮಚ್ಚಾ ಆ ಬಸ್ ಬಸ್ವ್ರಿಗೂ ಕೊಟ್ಬಿಡು ಈ ಬಸ್ವರ್ಗು ಕೊಟ್ಬಿಡು ಈ ಆಟೋದವ್ರಿಗೂ ಕೊಟ್ಬಿಡೋಣ ಅಂತ ಪ್ರತಿಯೊಂದು ಇದು ಇಮಿಡಿಯೇಟಾಗಿ ಒಂದೆರಡು ದಿವಸದಲ್ಲೇ ಸಾವಿರ ಸಿಡಿ ಆಗೋಯಿತು ತಿರ್ಗಾ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳಿ ಒಂದು ಏಯ್ಟಿ ತೌಸಂಡ್ ಹಿಂಗೆ ಅಜ್ಜಸ್ಟ್ ಮಾಡಿ ತಿರ್ಗಿ ಹೋದ್ರೆ ಅವರು ಒಂದು ಎರಡು ಮೂರು ಸರಿ ತೌಸಂಡ್ ತೌಸಂಡ್ ಸಿಡಿ ಕೊಟ್ಟಾದ್ಮೇಲೆ ತಿರ್ಗಿ ಕರೆದ್ರು ಏನು ದುಡ್ಡು ಹೊಂಚುತ್ತಾ ಇದ್ದೀರಾ ನೀವೇನು ತಲೆ ಕೆಟ್ಟಿಸ್ಕೊಬಿಟ್ಟು ತೊಗೊಳ್ಳಿ ತೌಸಂಡ್ ಸಿಡಿ ನೀವು ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು ಸೊ ಆ ರೀತಿ ಸಪೋರ್ಟ್ ಮಾಡಿದಂಥ ಶ್ಯಾಮ್ ಸರ್ ಮತ್ತು ಆನಂದ್ ಅವರು ಆನಂದ್ ಆಡಿಯೋ ಕಂಪ್ನಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ನನ್ನ ಫಸ್ಟ್ ಸಿನಿಮಾ ಅದ್ದೂರಿ ಸಿನಿಮಾ ಬಜೆಟ್ ಬಂದು ನಾಲ್ಕು ಕೋಟಿ ಇನ್ಕ್ಲೂಡಿಂಗ್ ಪ್ರಿಂಟ್ ಆ್ಯಂಡ್ ಮೀಡಿಯಾ ಅಂದರೆ ಪಬ್ಲಿಸಿಟಿ ಎಲ್ಲ ಸೇರಿ ಇವತ್ತು ಆಡಿಯೋನೇ ಅದರ ನಾಲ್ಕರಷ್ಟು ಅಂದರೆ ಹದಿನೇಳು ಮುಕ್ಕಾಲು ಕೊಟ್ಟಿಗೆ ಹೋಗಿದೆ ಅಂದರೆ ವೆರಿ ವೆರಿ ಹ್ಯಾಪಿ ಆ್ಯಂಡ್ ಆಲ್ಸೋ ಈ ಜರ್ನಿಗೆ ಎಲ್ರಿಗೂ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೀನಿ ಎಸ್ಪೆಷಲಿ ಪ್ರೇಮಣ್ಣ ಆ್ಯಂಡ್ ಆಲ್ಸೋ ವೆಂಕಟ್ ಸರ್ಗೆ ಥ್ಯಾಂಕ್ಸ್ ಫಾರ್ ದಿ ಆಪರ್ಚುನಿಟಿ ಆ್ಯಂಡ್ ಹಾಸ್ಪಿಟ್ಲಲ್ಲಿದ್ದರೂ ಕೂಡ ಪಾಪ ಕಂಪೋಸ್ ಮಾಡಿರೋ ನಮ್ಮ ಅರ್ಜುನ್ ಜನ್ಯ ಸರ್ಗೆ ಥ್ಯಾಂಕ್ ಯು ಫಸ್ಟ್ ಟೈಮ್ ನಾವಿಬ್ಬರು ಆ್ಯಕ್ಚುಲಿ ವರ್ಕ್ ಮಾಡ್ತಾ ಇರೋದು ದಿಸ್ ಕೆ ಡಿ ಮೂವಿ ಈಸ್ ಎಂಟೈರ್ಲಿ ಪ್ರೇಮಣ್ಣ ಮೂವಿ ಅವ್ರ ವಿಷನು ಅವರ ಡ್ರೀಮು ಮತ್ತು ಅವರ ಎಕ್ಸಿಕ್ಯೂಷನ್ ಆ್ಯಂಡ್ ಆಲ್ಸೋ ನಮ್ಮ ಡಿ ಒ ಪಿ ನಮ್ಮ ಡಿ ಒ ಪಿ ವಿಲಿಯಮ್ಸ್ ಅವರು ನಿಮಗೆ ಇಟ್ ವಿಲ್ ಬಿ ಎ ಟ್ರೀಟ್ ಫಾರ್ ಶೋರ್ ಇಟ್ ವಿಲ್ ಬಿಲ್ಕೆ ವಾಲ್ಕೆನೋ ವಿಲಿಯಮ್ಸ್ ಹಾಂ ನಾವು ಹೊಸ್ದಾಗ ವಾಲ್ಕೆನೋ ವಿಲಿಯಮ್ಸ್ ಅಂತ ಯಾಕೆಂದರೆ ಲೈಟ್ಸ್ಗೇನು ಬರನೇ ಇರಲಿಲ್ಲ ಅಷ್ಟು ಲೈಟ್ಸ್ ಇರುತ್ತೆ ನಿಮಗೆ ನಿಜವಾಗ್ಲೂ ನೈನ್ಟೀನ್ ಸೆವೆಂಟಿ ಸೆವೆಂಟಿ ಫೈವ್ಸಲ್ಲಿ ಏ ಹೇಗಿರುತ್ತೋ ಹಾಗೆ ಇರುತ್ತೆ ಇಡೀ ಎಂಟೈಯರ್ ಸಿಟಿನೇ ಕ್ರಿಯೇಟ್ ಮಾಡಿದರೆ ಒಂದು ಬೆಂಗಳೂರನ್ನೇ ಇನ್ನೊಂದು ಬೆಂಗ್ಳೂರು ಇಟ್ಬಿಟ್ಟಿದ್ರೆ ಟೌನ್ ಹಾಲು ಅಷ್ಟೇ ಸೇಮ್ ಮೆಷರ್ಮೆಂಟು ನಿಮಗೆ ಆಲ್ಮೋಸ್ಟ್ ಇನ್ನೇನು ಪಸಾರ ಮಾಡೋದು ಬೇಡ ಅಲ್ವಾ ಹಾಂ ಅಯ್ಯೋ ಪರವಾಗಿಲ್ಲ ಅಂತೀರೋಣ ಇಲ್ಲಿ ಬೇಡ ಅಂತ ಸೊ ಥ್ಯಾಂಕ್ ಯು ಸೋ ಮಚ್ ಆಗಲೇ ಹೇಳ್ದಂಗೆ ಹದಿನಾರನೇ ತಾರೀಕು ಆಗಸ್ಟ್ ಸಿಕ್ಸ್ಟೀನ್ತು ಒಂದು ಫಸ್ಟ್ ಲುಕ್ ಟೀಸರ್ ಬರುತ್ತೆ ಅಪ್ ಒಂದು ಸಾಂಗ್ ಸಾಂಗ್ ಇಪ್ಪತ್ತು ನಾಲ್ಕನೇ ತಾರೀಕು ಸಾಂಗ್ ಬರುತ್ತೆ ಸೊ ನಾನು ತುಂಬ ಎಕ್ಸೈಟ್ ಆಗಿದ್ದೀನಿ ಏಕೆಂದರೆ ಫಸ್ಟ್ ಸಾಂಗ್ ಕೊರಿಯೋಗ್ರಾಫ್ ಮಾಡಿದ್ದು ಮೋಹನ್ ಮಾಸ್ಟರು ಇನ್ನು ಸಾಂಗ್ಸ್ಗಳೆಲ್ಲ ನಡೀತಾ ಇದೆ ನನಗೆ ಇದು ಇಟ್ ಈಸ್ ಅ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಆಲ್ಟುಗೆದರ್ ಏಕೆಂದರೆ ನೈನ್ಟೀನ್ ಸೆವೆಂಟೀಸ್ ನಮ್ಮ ತಂದೆ ತಾಯಿ ನಾನು ನೋಡಿದ ತಕ್ಷಣ ಆ ಏಯ್ ಏನೋ ಹಿಂಗಿದೆಯಾ ಅಂದರು ನಮ್ಮ ತಂದೆ ಏಯ್ ನಾನು ಹಿಂಗೆ ಕೊಣ್ತಿತ್ತು ಅಂದರು ಎಲ್ಲರ ಕಡೆಯಿಂದನೂ ಒಂದು ಪಾಸಿಟಿವ್ ನೋಟ್ ಅಂತೂ ಇದೆ ಒಂದು ಪಾಸಿಟಿವ್ ವೈಬ್ಸ್ ಇದೆ ಇನ್ನು ಇಟ್ ಈಸ್ ಜಸ್ಟ್ ಅ ಬಿಗಿನಿಂಗ್ ಎಲ್ಲ ಅಪ್ಡೇಟ್ಸ್ ಮಾಡ್ಕೊಂಡು ಹೋಗ್ತೀವಿ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರೂ ಸಪೋರ್ಟ್ ಹೀಗೆ ಇರಲಿ ಜಯ